ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ರಾಜ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಕ್ಷೇಮಾಭಿವೃದ್ಧಿ ಸಂಘದಿಂದ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿರುವ 2025 ಮತ್ತು 26ನೇ ಸಾಲಿನ ಯಾವುದೇ ತಾತ್ಕಾಲಿಕ ನೇಮಕಾತಿ ಪ್ರಕ್ರಿಯೆಯನ್ನ ಕೈಗೊಳ್ಳದೆ ಮುಂದುವರಿಸಲು ಮನವಿಯನ್ನ ಸಲ್ಲಿಸಲಾಯಿತು. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಪ್ರತಿಭಟನೆಯನ್ನ ನಡೆಸಲಾಯಿತು. ಕಳೆದ ಸುಮಾರು ವರ್ಷಗಳಿಂದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಾ ಬಂದಿರುವ ಇವರನ್ನ 2025 ಮತ್ತು 26ನೇ ಸಾಲಿಗೆ ಯಾವುದೇ ಹೊಸ ತಾತ್ಕಾಲಿಕ ನೇಮಕಾತಿ ಪ್ರಕ್ರಿಯೆಗೆ ಒಳಪಡಿಸದೆ ಮುಂದುವರಿಸಬೇಕೆಂದು ಆಗ್ರಹಿಸಿ ದಿನಾಂಕ 10 ಜುಲೈ 2025ರಂದು ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಒಂದು ದಿನದ ಸಾಂಕೇತಿಕ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು.
ನಮಸ್ಕಾರ. ಇವತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಕ್ಷೇಮಾಭಿವೃದ್ಧಿ ಸಂಘಟನೆಯ ವತಿಯಿಂದ ರಾಜ್ಯವ್ಯಾಪಿ ಒಂದು ದಿವಸದ ಸರ್ಕಾರ
ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಅತಿಥಿ ಉಪನ್ಯಾಸಕರ ಕ್ಷೇಮಾಭಿವೃದ್ಧಿ ಸಂಘಕ್ಕೆ, ಅತಿಥಿ ಉಪನ್ಯಾಸಕರ ಕ್ಷೇಮಾಭಿವೃದ್ಧಿ ಸಂಘಕ್ಕೆ. ಮಾಧ್ಯಮ ಮತ್ತು ಮುದ್ರಣ ಮಾಧ್ಯಮದ ಮಿತ್ರರು ಬಂದಿದ್ದಾರೆ. ದಯವಿಟ್ಟು ತಾವೆಲ್ಲರೂ ಅದಕ್ಕೆ ಮರದ ಕೆಳಗೆ ಅಲ್ಲಿ ನಿಂದಿರಲಾರ್ದು. ಯಾಕಂದ್ರೆ ಇಲ್ಲಿ ಇವತ್ತು ಸರ್ಕಾರದಲ್ಲಿ ಏನಾದ್ರು ಅಂದ್ರೆ ಮಾಧ್ಯಮದಲ್ಲಿ ಆಗಲಿ ಸರ್ಕಾರದಲ್ಲಿ ಆಗಲಿ ವರದಿ ಮಾಡಬೇಕಾದ್ರೆ ತಲೆ ಎಣಿಸಿ ನ್ಯಾಯ ಕೊಡ್ತಕ್ಕಂಥದ್ದಾದ.
ಒಳಗೆ ಒಳಗೆ ಬರ್ರಿ, ಒಳಗೆ ಬರ್ರಿ,
ತಾವೆಲ್ಲರೂ ದಯವಿಟ್ಟು ಫೋಟೋನ ತಗೊಳ್ತಾ ಇದ್ದಾರೆ. ಅದಕ್ಕಾಗಿ ನಾವು ಸಂಖ್ಯೆ ಬಲ ಇರ್ತಕ್ಕಂಥ ಜನ ಆದ್ರೂ ಕಾಣೋಣ ಅಂತ ಚೆನ್ನಾಗಿ ಫೋಟೋ ತಕೊಂತಾರಂತೆ.
ಒಳಗೆ ಒಳಗೆ ಬರ್ರಿ, ಎಲ್ಲ ಒಳಗೆ ಬರ್ರಿ.
ಆ ಫೋಟೋ ತೆಗೆದು ಅಟ್ಲೀಸ್ಟ್ ಅವರು ವರದಿನ ಮಾಡ್ತಾರೆ ದಯವಿಟ್ಟು. ಯಾಕಂದ್ರೆ ನಮ್ಮ ಪರವಾಗಿ ಉತ್ತಮವಾದಂತಹ ವರದಿಯನ್ನ ಮಾಡ್ಲಿ ಅಂತ ಹೇಳ್ಬಿಟ್ಟು ವರದಿಗಾರರಲ್ಲಿ ನಾವು ಕೇಳ್ಕೊಳ್ತಾ ಇದೀವಿ. ನಮ್ಮ ಹಸಿವು, ನಮ್ಮ ನೋವು, ನಮ್ಗೆ ಆಗಿರ್ತಕ್ಕಂಥ ಸಂಕಷ್ಟ ಈಗಾಗಲೇ ಬಹುತೇಕ ನನ್ನ ಸಹೋದರಿಯರು ಬಂದಿದ್ದಾರೆ. ಬಹುತೇಕ ಅವ್ರ ಕುಟುಂಬಗಳನ್ನು ಬಿಟ್ಟು, ಮಕ್ಕಳ ಮರನ್ನ ಬಿಟ್ಟು, ಯಾರ್ಯಾರಿಗೆ ಏನೇನು ಕಾಯಿಲೆಗಳವು ಎಲ್ಲದೂ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.